ನಾವು ಚಿಕ್ಕಂದಿನಿಂದಲೂ ಕೇಳುತ್ತಾ ಬಂದಿದ್ದೇವೆ, ರೈತರಿಗೆ ಬೆಂಬಲ ಬೆಲೆ ಸಿಗಬೇಕು ಎನ್ನುವ ಮಾತನ್ನು. ಇನ್ನೂ ಸಹ ರೈತರಿಗೆ ನ್ಯಾಯಯುತವಾದ ಬೆಂಬಲ ಬೆಲೆ ಸಿಗುತ್ತಿಲ್ಲ ಎಂದು ಪ್ರತಿಕ್ರಿಯಿಸಿದ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅಜಯ್ ಮುದುಕವಿ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಂದು ನ್ಯಾಯವಾದಿಗಳ ಸಂಘದ ವತಿಯಿಂದ ಪ್ರತಿಭಟನಾ ನಿರತರಾಗಿರುವ ಕಬ್ಬು ಬೆಳೆಗಾರರಿಗೆ ಬೆಂಬಲವನ್ನು ಸೂಚಿಸಿದರು. ಪಟ್ಟಣದ ಹೃದಯ ಭಾಗವಾದ ಹುತಾತ್ಮ ಚೌಕ್ನಲ್ಲಿ ಎಲ್ಲ ನ್ಯಾಯವಾದಿಗಳು ಹಸಿರು ಟಾವೆಲನ್ನು ಧರಿಸಿಕೊಂಡು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತದನಂತರ ಬೈಕ್ ರ್ಯಾಲಿ ಮುಖಾಂತರ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧಕ್ಕೆ ಬಂದು ತಾಲೂಕಾ ದಂಡಾಧಿಕಾರಿ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಗೋಳ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಎಲ್ಲ ಪದಾಧಿಕಾರಿಗಳು, ಮಹಿಳಾ ನ್ಯಾಯವಾದಿಗಳು ಹಾಗೂ ರಾಮದುರ್ಗ ಕೋರ್ಟ್ನ ಎಲ್ಲ ನ್ಯಾಯವಾದಿಗಳು ಉಪಸ್ಥಿತರಿದ್ದರು.
ಸರ್ವಾನುಮತದಿಂದ ಒಂದು ಠರಾವು ಪಾಸ್ ಮಾಡಿ ರೈತರಿಗೆ ನಾವು ಬೆಂಬಲ ಘೋಷಿಸಬೇಕು, ರೈತರಿಗೆ ಯೋಗ್ಯ ಬೆಲೆ ಸಿಗಬೇಕು ಅನ್ನುವ ಒಂದು ದೃಷ್ಟಿಯಿಂದ ನಮ್ಮ ಕೋರ್ಟು ಕಲಾಪಗಳಿಂದ ಎಲ್ಲ ಇವತ್ತು ಹೊರಗುಳಿದು ರೈತರ ಬೆಂಬಲಕ್ಕಾಗಿ ನಾವು ಇಲ್ಲಿ ಪಾದಯಾತ್ರೆ ಮುಖಾಂತರ ಈ ತಹಸೀಲ್ದಾರ್ ಕಚೇರಿವರೆಗೂ ಬಂದಿದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಇದು ನಮ್ಮ ಕೂಗು ಸರ್ಕಾರದವರೆಗೆ ಮುಟ್ಟಬೇಕು, ರೈತರಿಗೆ ಸೂಕ್ತ ಬೆಂಬಲ ಬೆಲೆ ಸಿಗಬೇಕು ಅನ್ನೋದು ಒಂದು ಉದ್ದೇಶ. ಸುಮಾರು ವರ್ಷಗಳಿಂದ ನಾವು ಚಿಕ್ಕವರಿಂದನೇ ಕೇಳ್ಕೊಂಡು ಬಂದಿದ್ದೀವಿ, ರೈತರಿಗೆ ಬೆಂಬಲ ಬೆಲೆ ಸಿಗಲಿಲ್ಲ, ರೈತರಿಗೆ ಬೆಂಬಲ ಬೆಲೆ ಸಿಗಲಿಲ್ಲ ಅಂತ ತಿಳ್ಕೊಂಡು ನಾವು ಹುಟ್ಟಿನಿಂದನ ಈ ಮಾತನ್ನ ಕೇಳ್ತಾ ಬಂದಿದ್ದೀವಿ. ಖರೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಇಷ್ಟು ವರ್ಷ ಆಯ್ತು, ಕರ್ನಾಟಕ ರಾಜ್ಯ ಆಗಿ 70 ವರ್ಷ ಆಯ್ತು. ಖರೆ ನಮ್ಮ ರೈತರಿಗೆ ಇನ್ನೂ ತನಕ ಯಾವುದೇ ರೀತಿಯಿಂದ ಯಾವುದೇ ಸರ್ಕಾರ ಇರಲಿ ಅಥವಾ ಯಾವುದೇ ರಾಜಕಾರಣಿಗಳಿರ್ಲಿ, ಯಾವುದೇ ಬೆಲೆ ಇರಲಿ, ಯಾವುದೇ ಬೆಳೆಗೆ ಸೂಕ್ತವಾದಂತ ನ್ಯಾಯ ಬೆಲೆ ಸಿಗೋದು ಬಹಳ ದುಷ್ಟರಾಗಿಬಿಟ್ಟದೆ. ಹಿಂಗಾಗಿ ಪ್ರತಿ ಸಂದರ್ಭದೊಳಗೂ ನಾವು ನೋಡ್ತಾ ಇದೀವಿ, ರೈತರಿಗೆ ಬೆಂಬಲ ಬೆಲೆ ಬೇಕು, ರೈತರಿಗೆ ಬೆಂಬಲ ಬೆಲೆ ಬೇಕು ಅಂತ ಕೇಳ್ತಾ ಇದೀವಿ. ನಾವು ರೈತರನ್ನ ಅನ್ನದಾತ ಅಂತ ಹೆಸರು ಕರಿತೀವಿ ಅಷ್ಟೇ, ಅವ್ರನ್ನ ಪೂಜ್ಯ ಭಾವನೆಯಿಂದ ಅನ್ನದಾತ ಅನ್ನದಾತ ಅಂತ ನೋಡ್ತೀವಿ. ಆದ್ರೆ ನಿಜವಾಗ್ಲೂ ರೈತರಿಗೆ ಯಾರು ಅನ್ನದಾತ ಅಂತ ತಿಳ್ಕೊಂಡು ಇವತ್ತಿನ ತನಕನೂ ಗೌರವ ಕೊಟ್ಟಿಲ್ಲ, ಗೌರವ ಕೊಟ್ಟಿದ್ದು ಕಂಡನೂ ಇಲ್ಲ ನಮ್ಗೆ. ಅದಕ್ಕೆ ನಾವು ಇವತ್ತ ನಮ್ಮ ಮುಖ್ಯ ಉದ್ದೇಶ ವಕೀಲರ ಸಂಘದಿಂದ ಅಂದ್ರೆ ನಾವೆಲ್ಲರೂ ರೈತರ ಮಕ್ಕಳ. ಇಲ್ಲಿ 95-96% ನಾವು 100 ಜನ ವಕೀಲರಿದ್ರೆ 95-96 ಜನ ವಕೀಲರು ರೈತರ ಮಕ್ಕಳಿದ್ದೀವಿ. ಅದಕ್ಕೆ ರೈತರಿಗೆ ಅನ್ಯಾಯ ಆದ್ರೆ ನಮಗೆ ಸ್ವಂತಕ್ಕೆ ಅನ್ಯಾಯ ಆದಂಗನ. ಆ ಉದ್ದೇಶದಿಂದ ರೈತರಿಗೆ ನಾವು ಮಾನಸಿಕವಾಗಿ ಅವರಿಗೆ ಧೈರ್ಯ ಕೊಡಬೇಕು. ಮುಂದೆ ಯಾವುದೇ ರೀತಿ ಕಾನೂನು ಹೋರಾಟ ನಡೆದ್ರು ಸಹಿತವಾಗಿ ಕಾನೂನಾತ್ಮಕವಾಗಿ ಅವ್ರಿಗೆ ನಾವು ಅವ್ರ ಜೊತೆಗೆ ನಿಲ್ಬೇಕು ಅನ್ನುವ ಏಕೈಕ ಉದ್ದೇಶದಿಂದ ನಾವು ಸಂಘದ ಸರ್ವ ಸದಸ್ಯರು ಇವತ್ತು ಹಿರಿಯರು ಕಿರಿಯರು ಎಲ್ಲರೂ ಸಹಿತ ಮಹಿಳೆಯರು ಇವತ್ತು ಬೆಂಬಲ ಸೂಚಿಸಿ ಇಷ್ಟು ದೊಡ್ಡ ಸಂಖ್ಯೆ ಒಳಗೆ ನಾವು ಇಲ್ಲಿ ಬಂದಿದ್ದೀವಿ. ನಮ್ಮ ಉದ್ದೇಶ ಈ ಕೂಗು ರಾಜ್ಯ ಸರ್ಕಾರಕ್ಕೆ ಮುಟ್ಟಬೇಕು, ಈ ಕೂಗು ಫ್ಯಾಕ್ಟರಿ ಮಾಲಕರಿಗೆ ಮುಟ್ಟಬೇಕು. ಫ್ಯಾಕ್ಟರಿ ಮಾಲಕರಾಗಲಿ ರಾಜ್ಯ ಸರ್ಕಾರ ಆಗಲಿ ಒಂದೇ ನಾಣ್ಯದ ಎರಡು ಮುಖಗಳು. ಯಾಕಂದ್ರೆ ಸರ್ಕಾರದೊಳಗಿರೋರು ಫ್ಯಾಕ್ಟರಿ ಮಾಲಕರು, ಫ್ಯಾಕ್ಟರಿ ಮಾಲಕರು ಸರ್ಕಾರದೊಳಗಿದ್ದಾರೆ. ಸೊ ಅದಕ್ಕೆ ಫ್ಯಾಕ್ಟರಿ ಮಾಲಕರು ಶೀಘ್ರವಾಗಿ ಇನ್ನು ಈ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳಾಗಲಿ ಅಥವಾ ಈ ಸಕ್ಕರೆ ಸಚಿವರಾಗಲಿ ಅಥವಾ ರಾಜ್ಯಪಾಲರಾಗಲಿ ಇದನ್ನ ಬಗೆಹರಿಸಬೇಕು ಮತ್ತು ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ಅತಿ ಶೀಘ್ರವಾಗಿ ಸರಿಪಡಿಸಬೇಕು ಅಂತ ತಿಳ್ಕೊಂಡು ನಾವು ಒಂದು ಮನವಿ ಪತ್ರ ತಯಾರು ಮಾಡ್ಕೊಂಡ್ ಬಂದೀವಿ. ಇದನ್ನ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಅವರು ಕಳಿಸ್ಕೊಡ್ಬೇಕು ಅಂತ ತಿಳ್ಕೊಂಡು ನಮ್ಮೆಲ್ಲರ ಸಮಕ್ಷಮದೊಳಗ.
ನಾವೆಲ್ಲರೂ ವಕೀಲರು ರೈತರ ಬೆಂಬಲಕ್ಕಾಗಿ ನಿಂತಿದ್ದೇವೆ. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಎಲ್ಲ ಯುವ ನಾಗರಿಕರು, ಎಲ್ಲ ಸಮಾಜದವರು ಇವತ್ತಿನ ದಿವಸ ಸರ್ಕಾರಿ ನೌಕರಿಯನ್ನು ಅವಲಂಬಿಸಿ ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದ್ದಾರೆ. ಇದನ್ನೆಲ್ಲವನ್ನು ಮೀರಿ ಇವತ್ತಿನ ರೈತರು ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ತಾವು ಬೆಳೆಯನ್ನು ಬೆಳೆದ ನಮ್ಮೆಲ್ಲರಿಗೂ ಅವರು ಉಪಜೀವನಕ್ಕೆ ಅವರು ನಿಂತಾರ. ಯಾಕಂದ್ರ ಇವತ್ತು ರೈತ ಬೆಳಿಲಿಲ್ಲ ಅಂತಂದ್ರ ನಮಗ ಅನ್ನ ಇಲ್ಲ. ರೈತ ಇವತ್ತು ದುಡಿಮೆ ಮಾಡ್ಲಿಲ್ಲ ಅಂತಂದ್ರ ಇವತ್ತಿನ ನೌಕರಿದಾರರಾತು ನಾವಾತು ಯಾರಿಗೂ ಅನ್ನ ಇಲ್ಲ. ಅವರಿಂದನೇ ನಮಗ ಸಂಪನ್ಮೂಲ. ಈ ಬೆಳಗಾವಿ ಜಿಲ್ಲೆ ಒಳಗ ರಾಮದುರ್ಗ ತಾಲೂಕಿನೊಳಗ ಹೆಚ್ಚಾಗಿ ಹಳ್ಳಿಗಳದಾವು. ಇಲ್ಲೆಲ್ಲಾರು ಇರುವವರು ರೈತರು. ಇಲ್ಲಿರೋರೆಲ್ಲರೂ ಗ್ರಾಮೀಣ ಪ್ರದೇಶದ ರೈತರೆಲ್ಲರೂ ತಮ್ಮ ಕಷ್ಟಪಟ್ಟು ಮಳೆ ಬರ್ಲಿ, ಬೆಳೆ ಬರ್ಲಿ, ಏನೋ ಆಗ್ಲಿ, ಅವ್ರು ಇವತ್ತಿನ ದಿವಸ ಒಂದ ತಮ್ಮ ರೈತಾಪಿಯನ್ನು ಉಳಿಸ್ಕೊಂಡ್ ಬಂದಾರ. ಅದಕ್ಕೆ ಏನೈತಿ, ಇವತ್ತಿನ ದಿವಸ ನಾವು ಅವ್ರಿಗೆಲ್ಲ ಬೆಂಬಲ ಕೊಡ್ತೀವಿ. ಅವ್ರು ಕೇಳಿರುವಂತಹ ಬೆಲೆಯನ್ನ ಸರ್ಕಾರದವರು ಒಂದ್ ಅವ್ರ ಕಷ್ಟಗಳಿಗೆ ಅವ್ರ ಬೆಂಬಲ ಕೊಟ್ಟು ಅವ್ರ ಕಷ್ಟಗಳಿಗೆ ಸ್ಪಂದಿಸಿ, ನಾವು ನೀವು ಎಲ್ಲ ಅಲ್ಲ, ಈ ಸರ್ಕಾರದ ಒಂದು ಪ್ರತಿಯೊಬ್ಬ ಪ್ರಜೆಗೂ ಮತದಾನದ ಹಕ್ಕು ಯಾವ ರೀತಿ ಒಬ್ಬ ಪ್ರಜೆಗೆ ಇರ್ತೈತೋ ಅದೇ ರೀತಿ ನಮ್ಮೆಲ್ಲರ ಹಕ್ಕ, ನಮ್ಮೆಲ್ಲರ ಕರ್ತವ್ಯ. ಆ ರೈತ ಬೆಳಿತಾನಂತ ನಾವ್ ಇವತ್ತು ಊಟ ಮಾಡ್ತಾ ಇದ್ದೀವಿ. ಅದನ್ನೆಲ್ಲಾರು ಉಳಿಸ್ಕೋಬೇಕಂದ್ರ ಕಬ್ಬಿನ ಬೆಲೆ ಏರಿಸ್ಬೇಕು. ಅವ್ರಿಗೆ ಒಂದು ಕಬ್ಬಿನ ಮಾಲೀಕರಾತು, ಆಮೇಲೆ ಸರ್ಕಾರದವರಾತು, ರಾಜಕಾರಣಿಗಳಾತು, ಎಲ್ಲ ಸರ್ಕಾರಿ ಅಧಿಕಾರಿಗಳಾತು, ಅವ್ರಿಗೆಲ್ಲ ಬೆಂಬಲವನ್ನು ಕೊಟ್ಟು ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ರ ಅವ್ರು ಬದುಕಿದ್ರೆ ನಾವು ಬದುಕ್.
ಹೋರಾಟಕ್ಕೆ ಇದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಮತ್ತು ಲಿಖಿತವಾದ ಕೋರಿಕೆ ಪತ್ರವನ್ನು ಕೊಟ್ಟಿದ್ದಾರೆ. ಮಾನ್ಯ ಘನವೆತ್ತ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರ ಹೆಸರಿಗೆ ಲಿಖಿತ ಕೋರಿಕೆಯನ್ನ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ರಾಜ್ಯಪಾಲರ ಕಚೇರಿಗೆ ಮುಟ್ಟಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ಹೇಳಿ ನನ್ನ ಮಾತು.